ಶಾಂತವಾದ ಕತ್ತಲೆ ತುಂಬಿದ ರಾತ್ರಿಯಲ್ಲಿ ನಿಶಬ್ದ ಜೀರುಂಡೆಗಳ ಕ್ರಿಕ್ ಕ್ರಿಕ್ ಎಂಬ ಆರ್ತನಾದ. ಈ ನಿಶಬ್ದವಾದ ರಾತ್ರಿಯಲ್ಲಿಯೂ ಒಂದು ಶಿಕಾರಿ ಕೆಲಸ ಮಾಡ್ತಿದೆ ಮತ್ತು ಈ ಶಿಕಾರಿ ನಮಗೆಲ್ಲರಿಗೂ ಚಿರಪರಿಚಿತವಾದದ್ದು ಸೊಳ್ಳೆ. ಇದು ನಮಗೆ ಎಷ್ಟು ಉಪಟಳ ಕೊಡುತ್ತೆ. ಸುಮ್ಮನೆ ಕುಳಿತಾಗ್ಲೂ ಕಿವಿಯ ಹತ್ತಿರ ಗುಯ್ ಅಂತ ಶಬ್ದ ಮಾಡಿ ತೊಂದರೆ ಕೊಡುತ್ತೆ. ರೋಗಗಳನ್ನ ತರಿಸಿ ನಮ್ಮ ಜೀವವನ್ನ ಹಿಂಡುತ್ತೆ. ಆದರೆ ಇದು ನಮಗೆ ಮಾಡುವ ಹಾನಿಗೆ ಇದೊಂದೇ ಕಾರಣವಲ್ಲ. ಈ ಸೊಳ್ಳೆಯನ್ನ ಮತ್ತೊಬ್ಬರು ನಿಯಂತ್ರಿಸುತ್ತಾರೆ ಅಂದ್ರೆ ನಮಗೆ ಆಶ್ಚರ್ಯ ಆಗ್ಬೋದು. ಆದರೆ ಅದೇ ಸತ್ಯ. ಕಣ್ಣಿಗೆ ಕಾಣದ ಸಣ್ಣ ಮತ್ತು ಅತ್ಯಂತ ಅಪಾಯಕಾರಿಯಾಗಿರುವ ಜೀವ ಪ್ಲಾಸ್ಮೋಡಿಯಂ ಅನ್ನುವಂಥ ಪ್ರೋಟೋಸೋವಾ. ನಮಗೆ ಮಲೇರಿಯಾ ತರಿಸುವ ಈ ರೋಗಾಣು ಸೊಳ್ಳೆಗಳ ಮೂಲಕ ಕೇವಲ ಹರಡೋದಿಲ್ಲ, ಆದರೆ ಆಶ್ಚರ್ಯಕರವಾಗಿ ಸೊಳ್ಳೆಯ ಮೆದುಳನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ತನ್ನ ಕಾರ್ಯವನ್ನ ಸಾಧಿಸುತ್ತೆ. ಹೆಣ್ಣು ಅನಾಫಿಲಿಸ್ ಸೊಳ್ಳೆಯನ್ನು ಕಚ್ಚಿದಾಗ ಪ್ಲಾಸ್ಮೋಡಿಯಂ ಅದರ ಲಾಲಾರಸದ ಮೂಲಕ ಒಂದು ಘಾತಕ ಉದ್ದೇಶದೊಂದಿಗೆ ನಮ್ಮ ದೇಹವನ್ನ ಸೇರ್ಕೊಳ್ಳುತ್ತೆ. ನಮ್ಮ ಲಿವರ್ನಲ್ಲಿ ತನ್ನ ಶಕ್ತಿ ಮತ್ತು ಸಂಖ್ಯೆಗಳನ್ನ ಹೆಚ್ಚಿಸಿಕೊಂಡು ರಕ್ತ ಪರಿಚಲನೆಗೆ ಬರುತ್ತೆ. ಅಲ್ಲಿ ಹಿಮೋಗ್ಲೋಬಿನ್ ಅನ್ನ ತುಂಡಾಗಿಸಿ ಹೆಮೋಜೈನ್ ಎನ್ನುವಂತ ಒಂದು ವರ್ಣಭರಿತ ರಾಸಾಯನಿಕವನ್ನ ಬಿಡುಗಡೆ ಮಾಡುತ್ತೆ. ಇದರಿಂದ ಕೆಂಪು ರಕ್ತ ಕಣಗಳು ನಾಶವಾಗಿ ಈ ರೋಗಾಣುಗಳು ರಕ್ತಕೋಶವನ್ನ ಸೀಳಿ ಹೊರಬರುತ್ತವೆ. ಈ ಹೊತ್ತಿಗೆ ನಮಗೆ ಬಿಟ್ಟು ಬಿಟ್ಟು ಜ್ವರ ಮತ್ತು ತಡೆಯಲಾರದಷ್ಟು ಚಳಿಯಾಗುತ್ತೆ ಮತ್ತು ಇದು ಕೆಲವರಲ್ಲಿ ಮಾರಣಾಂತಿಕವಾಗುತ್ತೆ. ಮಲೇರಿಯಾ ಡೇಟಾ ಎರಡು ಸಾವಿರ ಹದಿನಾಲ್ಕರ ಪ್ರಕಾರ ಜಗತ್ತಿನಾದ್ಯಂತ ಐದು ಲಕ್ಷ ತೊಂಬತ್ತೇಳು ಸಾವಿರ ಜನ ಮಲೇರಿಯಾದಿಂದ ಸಾವನ್ನಪ್ಪಿದ್ದಾರೆ. ಹೀಗೆ ಕೆಂಪು ರಕ್ತದ ಕಣವನ್ನ ಸೀಳಿ ಹೊರಬಂದ ಪ್ಲಾಸ್ಮೋಡಿಯಂ ಹೊಂದಿದ ರೋಗಿಯನ್ನ ಸೊಳ್ಳೆ ಕಚ್ಚಿದಾಗ ಮತ್ತೆ ಸೊಳ್ಳೆಯ ದೇಹವನ್ನು ಹೊಕ್ಕು ತನ್ನ ಈ ವಿನಾಶಕಾರಿ ಬದುಕನ್ನ ಪ್ಲಾಸ್ಮೋಡಿಯಂ ಮುಂದುವರಿಸುತ್ತೆ. ಆದರೆ ಇದರಲ್ಲಿ ಒಂದು ನಿಗೂಢ ರಹಸ್ಯ ಅಡಗಿದೆ. ಸೊಳ್ಳೆಯ ದೇಹವನ್ನ ಸೇರಿಕೊಂಡ ಪ್ಲಾಸ್ಮೋಡಿಯಂ ತ್ವರಿತವಾಗಿ ಸೊಳ್ಳೆಯ ಕರುಳನ್ನ ಸೇರಿಕೊಳ್ಳುತ್ತೆ. ಅಲ್ಲಿ ತನ್ನ ಅಸ್ತಿತ್ವವನ್ನ ಗಟ್ಟಿಗೊಳಿಸ್ಕೊಳ್ಳುತ್ತೆ, ಬೆಳೆಯುತ್ತೆ ಮತ್ತು ವೇಗವಾಗಿ ತನ್ನ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ಳುತ್ತೆ. ಆದರೆ ಈ ಪ್ಲಾಸ್ಮೋಡಿಯಂನ ಮುಖ್ಯ ಉದ್ದೇಶ ಕೇವಲ ಬದುಕುವುದು ಮಾತ್ರ ಆಗಿರೋದಿಲ್ಲ, ಬದಲಾಗಿ ತನಗೆ ಆಶ್ರಯ ನೀಡಿದ ಸೊಳ್ಳೆಯನ್ನ ಸಂಪೂರ್ಣವಾಗಿ ಹತೋಟಿಗೆ ತೆಗೆದುಕೊಳ್ಳೋದಾಗಿರುತ್ತೆ. ಸೊಳ್ಳೆಯು ತಾನು ಹೇಳಿದಂತೆ ನಡ್ಕೋಬೇಕು ಎನ್ನುವ ದುರುದ್ದೇಶದಿಂದ ಕೂಡಿರುತ್ತೆ. ಇದನ್ನ ಸಾಧಿಸಲು ಪ್ಲಾಸ್ಮೋಡಿಯಂ ಸೊಳ್ಳೆಯ ಮೆದುಳನ್ನ ಹಿಡಿತದಲ್ಲಿ ತೆಗೆದುಕೊಳ್ಳುತ್ತೆ. ಇದು ಸೊಳ್ಳೆಯ ನೈಸರ್ಗಿಕ ನಡವಳಿಕೆಯನ್ನೇ ಬದಲಿಸಬಲ್ಲ ಸೆರೋಟೋನಿನ್, ಡೋಪಮಿನ್ ಮತ್ತು ಇತರ ರಾಸಾಯನಿಕಗಳ ಸಹಾಯ ತೆಗೆದುಕೊಂಡು ಸೊಳ್ಳೆಯನ್ನ ತನ್ನ ಗುಲಾಮನನ್ನಾಗಿ ಮಾಡಿಕೊಳ್ಳುತ್ತೆ. ಇದರಿಂದ ಸೊಳ್ಳೆಯು ತನ್ನ ಪ್ರವೃತ್ತಿಗಳು ಮತ್ತು ಆಸೆಗಳನ್ನೇ ಬದಲಿಸಿಕೊಳ್ಳುತ್ತೆ.
ಡೋಪಮೈನ್ ಪ್ರತಿಫಲ ಮತ್ತು ಪ್ರೇರಣೆಗೆ ಸಂಬಂಧಪಟ್ಟ ರಾಸಾಯನಿಕ ಪದಾರ್ಥ. ಇದನ್ನ ಹ್ಯಾಪಿ ಹಾರ್ಮೋನ್ ಅಂತಲೂ ಕರೀತಾರೆ. Plasmodium ಸೊಳ್ಳೆಗಳಲ್ಲಿ ಈ ಡೋಪಮೈನ್ನ ಉತ್ಪತ್ತಿಯನ್ನ ಹೆಚ್ಚಾಗುವಂತೆ ಮಾಡುತ್ತೆ. ಇದು ಸೊಳ್ಳೆಗಳಿಗೆ ಹೆಚ್ಚು ಹೆಚ್ಚು ಮನುಷ್ಯರ ರಕ್ತವನ್ನ ಕುಡಿಯಲು ಉತ್ತೇಜನ ನೀಡುತ್ತೆ. ಅಷ್ಟೇ ಅಲ್ಲದೆ ಸೊಳ್ಳೆಗಳು ಉತ್ಸುಕತೆಯಿಂದ ಮತ್ತು ನಿರಂತರವಾಗಿ ಮನುಷ್ಯರ ರಕ್ತವನ್ನು ಹುಡುಕುವ ಕಾರ್ಯದಲ್ಲಿ ಮಗ್ನನಾಗುವಂತೆ ಮಾಡುತ್ತೆ. ಇದರಿಂದ ಸೊಳ್ಳೆಗೆ ಹೆಚ್ಚು ಹೆಚ್ಚು ಮನುಷ್ಯರ ರಕ್ತದ ಅವಶ್ಯಕತೆ ಇರುವಂತೆ ಭ್ರಮೆಯನ್ನ ಸೃಷ್ಟಿಸುತ್ತೆ. ಸೆರೆಟೋನಿನ್ ಇದು ಭಾವನೆ ಮತ್ತು ವರ್ತನೆಗಳನ್ನು ನಿಯಂತ್ರಿಸುವಂತ ಮತ್ತೊಂದು ರಾಸಾಯನಿಕ. Plasmodium ಚತುರತೆಯಿಂದ ಸೊಳ್ಳೆಗಳಲ್ಲಿ ಇದರ ಉತ್ಪಾದನೆಯನ್ನ ಹೆಚ್ಚಾಗುವಂತೆ ಮಾಡುತ್ತೆ. ಇದರಿಂದ ಸೊಳ್ಳೆಗಳು ಮನುಷ್ಯರ ಬೆವರಿನ ವಾಸನೆ, ಮನುಷ್ಯರ ಚರ್ಮದ ಮೇಲೆ ಅಡಗಿರುವಂತಹ ವಿಶಿಷ್ಟ ಬ್ಯಾಕ್ಟೀರಿಯಾಗಳು, ಮನುಷ್ಯನ ದೇಹದ ಉಷ್ಣಾಂಶ ಮತ್ತು ಮನುಷ್ಯರು ಹೊರಸೂಸುವ ಇಂಗಾಲದ ಡೈಆಕ್ಸೈಡ್ ಗಾಳಿಯಿಂದ ಹೆಚ್ಚು ಹೆಚ್ಚು ಉತ್ತೇಜಿತಗೊಳ್ಳುವಂತೆ ಮಾಡುತ್ತೆ. ಇದರಿಂದ ಸ್ವಾಭಾವಿಕವಾಗಿ ಆಗುವುದಕ್ಕಿಂತ ಸೊಳ್ಳೆಗಳು ಬೆವರಿನ ವಾಸನೆ ಮತ್ತು ಇತರ ಅಂಶಗಳಿಗೆ ಹೆಚ್ಚು ಆಕರ್ಷಿತಗೊಳ್ಳುತ್ತೆ. ಈ ರಾಸಾಯನಿಕ ಹೆಚ್ಚಾದಂತೆಲ್ಲ ಸೊಳ್ಳೆಯ ಮೆದುಳಿನಲ್ಲಿ ಒಂದು ತರಹದ ವಿಚಿತ್ರ ಅಲ್ಲೋಲ ಕಲ್ಲೋಲವಾಗಿ ಬಿಡುತ್ತೆ ಮತ್ತು ಇದರಿಂದ ಅದು ಬೆವರಿನ ವಾಸನೆಗೆ ಕಬ್ಬಿಣದ ಕಡೆಗೆ ಆಕರ್ಷಿತವಾದ ಅಯಸ್ಕಾಂತದಂತೆ ಆಕರ್ಷಿತವಾಗುತ್ತದೆ. ಈ ರಾಸಾಯನಿಕಗಳು ಒಂದು ಸಂಗೀತ ರಚನೆಯಂತೆ ಸೊಳ್ಳೆಯ ಮೆದುಳಿನಲ್ಲಿ ಹರಿದು ಹೋಗುತ್ತೆ. ಇದು ಸೊಳ್ಳೆಯ ಪ್ರತಿಯೊಂದು ಚಲನವಲನೆಯನ್ನ ನಿರ್ದೇಶಿಸುತ್ತೆ. ಸೊಳ್ಳೆ ತನ್ನ ಮೆದುಳಿನ ಮೇಲೆ ಸ್ಥಿಮಿತತೆಯನ್ನ ಕಳೆದುಕೊಳ್ಳುತ್ತೆ. ಸೊಳ್ಳೆಯು Plasmodium ನಿರ್ದೇಶಿಸಿದಂತೆ ಕೇಳುತ್ತಾ ಹೋಗುತ್ತೆ ಮತ್ತು ಸೊಳ್ಳೆಗೆ ಕೇವಲ ಮನುಷ್ಯರ ರಕ್ತವನ್ನು ಹುಡುಕಿ ಕುಡಿಯುವುದೊಂದೇ ಕೆಲಸ ಆಗ್ಬಿಡುತ್ತೆ. Plasmodium ಯಾವುದೇ ಕಾರಣಕ್ಕೂ ಸೊಳ್ಳೆಯು ತನ್ನ ಹೊಸ ಚಟದಿಂದ ದೂರ ಸರಿಯದಂತೆ ನಿಯಂತ್ರಿಸುತ್ತೆ. ಸೊಳ್ಳೆಯು ತನ್ನ ಮೂಲ ಅಸ್ತಿತ್ವವನ್ನೇ ಮರೆತು ಹೋಗುತ್ತೆ. ಸೊಳ್ಳೆಯು ಯಾವುದೇ ಹಿಂಜರಿಕೆ, ಅಂಜಿಕೆ, ಅಳುಕುಗಳಿಲ್ಲದೆ ಮನುಷ್ಯರ ರಕ್ತವನ್ನ ಕುಡಿಯುವ ರಕ್ತ ಪಿಶಾಚಿಯಾಗಿ ಸಂಪೂರ್ಣ ಬದಲಾಗುತ್ತೆ. ಈಗ ಅದರ ಗುರಿ, ಜೀವನದ ಉದ್ದೇಶ ಒಂದೇ: ರಕ್ತ, ರಕ್ತ ಮತ್ತು ಮನುಷ್ಯರ ರಕ್ತ. ಆದರೆ ರಕ್ತ ಕುಡಿದ ಸೊಳ್ಳೆ ಎಷ್ಟು ಹೊತ್ತು ತಾನೇ ಅದನ್ನ ಇಟ್ಕೊಳ್ಳೋಕೆ ಸಾಧ್ಯ? ಅದು ಅದನ್ನ ಜೀರ್ಣಿಸಿಕೊಳ್ಳಲೇಬೇಕು. ರೋಗಾಣುವಿಗೆ ಇದೊಂದು ತರಹದ ಹೊಸ ತಲೆನೋವಾಗ್ಬಿಡುತ್ತೆ. ಆದರೆ ಅದು ಸುಮ್ಮನೆ ಕೂರೋದಿಲ್ಲ. ಈ Plasmodium ಸೊಳ್ಳೆಯ ಜೀರ್ಣಕ್ರಿಯೆಯನ್ನ ನಿಧಾನಗೊಳ್ಳುವಂತೆ ಮಾಡುತ್ತೆ. ಇದರಿಂದ ಸೊಳ್ಳೆಯು ಕುಡಿದ ರಕ್ತ ಬಹಳ ಹೊತ್ತು ಸೊಳ್ಳೆಯ ದೇಹದಲ್ಲಿ ಇರಲು ಸಹಕಾರಿಯಾಗುತ್ತೆ ಮತ್ತು ಈ ಹೊತ್ತಿನಲ್ಲಿ Plasmodium ತನ್ನ ಸಂಖ್ಯೆಗಳನ್ನು ಹೆಚ್ಚು ಮಾಡಿಕೊಳ್ಳುತ್ತೆ.
ಸಂತಾನಾಭಿವೃದ್ಧಿಯಾದ ತಕ್ಷಣ ಪ್ಲಾಸ್ಮೋಡಿಯಂನ ಉದ್ದೇಶ ಮುಗಿಯಲಿಲ್ಲ. ಅದು ಮುಂದೆ ತನ್ನ ಯೋಜನೆಯಂತೆ ಸೊಳ್ಳೆಯು ಪ್ಲಾಸ್ಮೋಡಿಯಂ ಕೋಶಗಳನ್ನ ತನ್ನ ಲಾಲಾರಸದ ಮೇಲೆ ಇಟ್ಟುಕೊಳ್ಳುವಂತೆ ಮಾಡುತ್ತದೆ. ಅಲ್ಲಿ ಮತ್ತೊಂದು ಬೇಟೆಗೆ ಪ್ಲಾಸ್ಮೋಡಿಯಂ ಸಿದ್ಧ ಆಗುತ್ತೆ. ಮತ್ತೊಬ್ಬ ಮನುಷ್ಯರ ದೇಹ ಸೇರಿ ತನ್ನ ಆಘಾತಕಾರಿ ಉದ್ದೇಶವನ್ನ ಪೂರ್ಣಗೊಳಿಸುತ್ತೆ. ಈ ರೀತಿ ರೋಗಾಣುವು ಸೊಳ್ಳೆಯಿಂದ ಮನುಷ್ಯನ ಕಡೆಗೆ, ಮನುಷ್ಯನಿಂದ ಸೊಳ್ಳೆಯ ಕಡೆಗೆ ಪ್ರಸರಿಸಿ ತನ್ನ ಜೀವನ ಚಕ್ರವನ್ನ ಪೂರ್ಣಗೊಳಿಸುತ್ತೆ. ನಮ್ಮ ಜೀವವನ್ನೇ ಹಿಂಡುವ ಮಲೇರಿಯಾ ಕಾಯಿಲೆಗೆ ನಾವು ಸೊಳ್ಳೆಗಳನ್ನ ದೂಷಿಸ್ತೇವೆ. ಆದರೆ ನಿಜವಾದ ಭಕ್ಷಕ ಸೊಳ್ಳೆಯಲ್ಲ, ಬದಲಾಗಿ ಸೊಳ್ಳೆಯ ದೇಹದಲ್ಲಿ ತನ್ನ ಅರ್ಧ ಜೀವನ ಚಕ್ರವನ್ನ ಕಳೆಯುವ ಮತ್ತು ಸೊಳ್ಳೆಯನ್ನ ತನ್ನ ಗುಲಾಮನನ್ನಾಗಿಸುವ ಪ್ಲಾಸ್ಮೋಡಿಯಂ ಎನ್ನುವ ಕಣ್ಣಿಗೆ ಕಾಣದ ರಾಕ್ಷಸ. ಪ್ರಕೃತಿಯಲ್ಲಿ ಅತ್ಯಂತ ಅಪಾಯಕಾರಿ ಪ್ರಾಣಿಗಳು ಸಾಮಾನ್ಯವಾಗಿ ತಾವೇ ಹೋರಾಡೋದಿಲ್ಲ, ಬದಲಾಗಿ ಇನ್ನೊಂದು ಜೀವಿಯನ್ನ ಗುಲಾಮನನ್ನಾಗಿಸಿ ತನ್ನ ಕಾರ್ಯವನ್ನ ನೆರವೇರಿಸಿಕೊಳ್ತವೆ. ನಮ್ಮ ಚಾನಲ್ನಲ್ಲಿ ಆರೋಗ್ಯ ಸಂಬಂಧಿಸಿದ ಪ್ರಾಮುಖ್ಯವಾದ ನ್ಯೂಸ್ ಮತ್ತು ಟಿಪ್ಸ್ಗಳನ್ನು ನೀವು ಪಡಿಬಹುದು. ನೀವು ಆರೋಗ್ಯದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು, ತಾಜಾ ಸಂಶೋಧನೆಗಳು ಮತ್ತು ಸುಲಭ ಮಾರ್ಗಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆರೋಗ್ಯವೇ ನಮ್ಮ ಆದ್ಯತೆ. ನೀವು ಹಿತವಾದ ಆರೋಗ್ಯ ಸಲಹೆಗಳನ್ನು ಪಡೆಯಲು ವಿಡಿಯೋಗಳನ್ನು ತಪ್ಪದೇ ನೋಡಿ ಮತ್ತು ನಮಗೆ ಬೆಂಬಲ ನೀಡಿ. ಸಬ್ಸ್ಕ್ರೈಬ್ ಮಾಡಿ.